ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯೇಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿಃ ಭಾಸತಾಂ ನೋ ಹೃದಂಬರೇ. ತಪೋ ವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಯೈರಹಂ ಶುಕವತ್ ಸಮ್ಯಕ್ ಶಿಕ್ಷಿತಂ ಕೃಪಾಲುಭಿಃ ವಿಶ್ವೇಶತೀರ್ಥಾರ್ಯಾನ್ ವಂದೇ ವಿದ್ಯಾಗುರೂನ್ ಮಮ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಸ್ವಸ್ತ್ಯಸ್ತು ಸತಾಂ ಅಶೇಷ ಸನ್ಮಂಗಲಾನಿ ಭವಂತು. ಮಂತ್ರಾಲಯ ಪ್ರಭುಗಳ ದಿವ್ಯವಾದಂತಹ ಚರಿತ್ರೆಯನ್ನು ಶ್ರವಣ ಮಾಡ್ತಾ ಇದ್ದೇವೆ. ಶ್ರೀಮದಾಚಾರ್ಯರ ಈ ಸತ್ಸಿದ್ಧಾಂತದಲ್ಲಿ ಅನೇಕ ಜ್ಞಾನಿಗಳು ಆಗಿ ಹೋಗಿದ್ದಾರೆ. ಆದರೆ ಚಿರಕಾಲ ಕೆಲವೇ ಜ್ಞಾನಿಗಳ ಹೆಸರು ಮಾತ್ರ ಅದು ರೂಢಿಯಲ್ಲಿದೆ. ಹೀಗೆ ರಾಯರ ಆ ಮಹಿಮೆ ಅನ್ನುವಂಥದ್ದು ಕೇವಲ ಇಂದೆಂದಿಗೂ ಇರುವಂಥದ್ದಲ್ಲ, ಅದು ಸೂರ್ಯಚಂದ್ರ ಇರುವವರೆಗೂ ಕೂಡ ಶಾಶ್ವತವಾಗಿ ಇರುವಂತೆ ಯಾಕೆ ಸಾಧ್ಯವಾಗಿದೆ ಅಂತಂದರೆ ಹರಿಪಾದ ಕಂಜ ನಿಷೇವಣಾಲಬ್ಧ ಸಮಸ್ತ ಸಂಪತ್ತು.
ಶ್ರೀಮದಾಚಾರ್ಯರ, ವೇದವ್ಯಾಸ ದೇವರ, ಟೀಕಾಕೃತ್ಪಾದರ ಸೇವೆಯನ್ನು ಅಷ್ಟು ವಿಶಿಷ್ಟ ರೀತಿಯಲ್ಲಿ ಮಂತ್ರಾಲಯ ಪ್ರಭುಗಳು ಮಾಡಿದ್ದಾರೆ. ಆದ ಕಾರಣದಿಂದ ಅವರಿಗೆ ಇಷ್ಟೆಲ್ಲ ಪ್ರಾಪ್ತಿಯಾಗಿದೆ ಅಂಥೇಳಿ ಅಪ್ಪಣ್ಣಾಚಾರ್ಯರು ತಿಳಿಸ್ತಾ ಇದ್ದಾರೆ. ನಾವು ವೇದವ್ಯಾಸ ದೇವರ, ಶ್ರೀಮದಾಚಾರ್ಯರ, ಟೀಕಾಕೃತ್ಪಾದರ ಎಲ್ಲ ಜ್ಞಾನಿಗಳ ಸೇವೆಯನ್ನು ಮಾಡಿದಾಗ ನಮಗೂ ಭಗವಂತ ಈ ರೀತಿಯಾದಂತಹ ಸರ್ವ ಸುಮಂಗಳವನ್ನು ಉಂಟು ಮಾಡ್ತಾನೆ, ಸರ್ವ ಸಂಪತ್ತನ್ನು ಕೂಡ ಭಗವಂತ ದಯಪಾಲಿಸ್ತಾನೆ ಅಂಥೇಳಿ ರಾಯರು ತಿಳಿಸಿಕೊಡ್ತಾ ಇದ್ದಾರೆ. ರಾಯರಿಗೆ ಇಷ್ಟೆಲ್ಲ ಯಾಕೆ ವೈಭವ, ಇಷ್ಟೆಲ್ಲ ಯಾಕೆ ಭಗವಂತ ಅನುಗ್ರಹ ಮಾಡಿದ್ದಾನೆ ಅಂತಂದರೆ ಅವರ ಉಪಾಸನಾ ಕ್ರಮವೇ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ವೇದದಲ್ಲಿ ಒಂದು ಮಾತಿದೆ, ಯಥಾಭಾವಂ ತಥೈವ ಭವತಿ ಅಂತ ಹೇಳಿ. ಸಾಮಾನ್ಯ ಸಂಸ್ಕೃತದ ನಿಯಮ ಏನು ಅಂತಂದರೆ ಯಥಾ ತಥಾ, ಯತ್ ತತ್, ಯದಿ ತರ್ಹಿ ಅಂತ ಹೀಗೆ ಪ್ರಯೋಗ ಮಾಡಬೇಕು. ಹಾಗೆ ಇಲ್ಲೂ ಕೂಡ ವೇದ ಏನಂತ ಪ್ರಯೋಗ ಮಾಡಬೇಕಾಗಿತ್ತು ಅಂದರೆ ಯಥಾ ಅಂತ ಇರೋದ್ರಿಂದ ತಥಾ ಅಂತ ಪ್ರಯೋಗ ಮಾಡಬೇಕಾಗಿತ್ತು. ಯಥಾ ಭಾವಂ ತಥಾ ಭವತಿ ಅಂತ ಹೇಳಬೇಕಾಗಿತ್ತು. ಆದರೆ ವೇದ ಈ ರೀತಿಯಾಗಿ ಹೇಳ್ತಾ ಇಲ್ಲ, ಯಥಾ ಭಾವಂ ತಥೈವ ಭವತಿ ಅಂತ ಏವಕಾರವನ್ನು ಹೇಳ್ತಾ ಇದೆ. ಹೇಳೋ ಔಚಿತ್ಯ ಏನು ಅಂತ ತಿಳಿಸ್ತಾ ಇದ್ದಾರೆ. ನಮ್ಮ ಉಪಾಸನಾ ಕ್ರಮಕ್ಕೂ ಜ್ಞಾನಿಗಳ ಉಪಾಸನಾ ಕ್ರಮಕ್ಕೂ ಇದೇ ವ್ಯತ್ಯಾಸ ಅಂತ ಹೇಳ್ತಾ ಇದ್ದಾರೆ. ಏನು ಅಂತಂದರೆ ರಾಯರು ಇಷ್ಟು ವಿಶಿಷ್ಟವಾದಂತಹ ರೀತಿಯಲ್ಲಿ ಭಗವಂತನ ಉಪಾಸನೆಯನ್ನು ಮಾಡಿದ್ದಾರೆ, ಅದಕ್ಕೋಸ್ಕರ ಇಷ್ಟೆಲ್ಲ ಸಂಪತ್ತನ್ನು ಭಗವಂತ ಕೊಟ್ಟಿದ್ದಾನೆ. ನಮಗೆಲ್ಲ ಭಗವಂತನೇ ಇದ್ದಾನೆ ಅನ್ನುವಂಥ ವಿಚಾರದಲ್ಲಿ ಬಹಳ ಸಂಶಯ, ಭಗವಂತ ಇಲ್ಲ ಅನ್ನುವಂಥ ವಿಚಾರದಲ್ಲಿ ಸಂಶಯವೇ ಇಲ್ಲ, ನಿಶ್ಚಯಾತ್ಮಕವಾದಂತಹ ಜ್ಞಾನ ಇದೆ. ಆದರೆ ಭಗವಂತ ಇದ್ದಾನ ಅಂತ ಪ್ರಶ್ನೆ ಯಾರಾದರೂ ಮಾಡಿದರೆ ಸ್ವಲ್ಪ ಸಂದೇಹ ಪಡ್ತೇವೆ, ಇದ್ದಾನೋ ಇಲ್ವೋ, ಆಮೇಲೆ ಇದ್ದಾನೆ ಅಂತ ಹೇಳಿ ಬರದೇ ಇದ್ರೆ ಏನು ಅಂತ ಹೀಗೆಲ್ಲ ಸಂಶಯ ಮಾಡ್ತೀವಿ ನಾವು. ಅದಕ್ಕೋಸ್ಕರವಾಗಿ ಹಿರಣ್ಯಕಶಿಪುವು ಕೂಡ ಇದೇ ಪ್ರಹ್ಲಾದರಾಜರನ್ನು ಹಿಂದೆ ಪ್ರಶ್ನೆ ಮಾಡಿದ್ದ. ಸ್ತಂಭೇನ ದೃಶ್ಯತೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾನೆ. ನಿಮ್ಮ ದೇವರು ಎಲ್ಲ ಕಡೆ ಇದ್ದಾನೆ ಅಂತ ಹೇಳ್ತಾ ಇದ್ದೀಯಲ್ಲ, ಸ್ತಂಭೇನ ದೃಶ್ಯತೆ, ಈ ಸ್ತಂಭದಿಂದ ಭಗವಂತ ದೃಶ್ಯನಾಗ್ತಾನ, ಹರಿ ದೃಶ್ಯನಾಗ್ತಾನ ಅಂತ ಪ್ರಶ್ನೆ ಮಾಡಿದ್ರೆ ರಾಯರು ಏನೇ ಭಗವಂತನ ವಿಚಾರದಲ್ಲಿ ಎಂದಿಗೂ ಕೂಡ ಸಂಶಯವನ್ನ ಪಟ್ಟಿಯೇ ಇಲ್ಲ. ಅವ್ರು ಹೇಳ್ತಾರೆ ಸ್ತಂಭೇನೈವ ದೃಶ್ಯತೆ ಅಂತ ಹೇಳಿ, ಸ್ತಂಭೇನ ದೃಶ್ಯತೆ, ಭಗವಂತ ಖಂಡಿತವಾಗಿ ದೃಶ್ಯನಾಗ್ತಾನೆ ಅಂತ ಹೇಳ್ತಾರೆ. ಅಷ್ಟು ನಿಶ್ಚಯಾತ್ಮಕವಾದಂತಹ ಜ್ಞಾನ ಅವರಿಗೆ ಭಗವಂತನಲ್ಲಿ ಅಂತ ಹೇಳ್ತಾರೆ. ನಮಗೆ ಯಾರಿಗಾದರೂ ಪ್ರಶ್ನೆ ಮಾಡಿದ್ದಿದ್ರೆ ಭಗವಂತ ಈ ಕಂಬದಿಂದ ಒದೆದು ಬರ್ತಾನ ಅಂತ ಪ್ರಶ್ನೆ ಮಾಡಿದರೆ ಸ್ವಲ್ಪ ಸಂದೇಹ ಮಾಡ್ತಾ ಇದ್ವಿ. ನಾವೆಲ್ಲ ಯಾವ ರೀತಿಯಾಗಿ ವಿಚಾರ ಮಾಡ್ತೇವೆ ಅಂದರೆ ರಾಯರ ಹಾಗೆ ವಿಚಾರ ಮಾಡೋದಿಲ್ಲ ನಾವು, ನಮ್ಮ ವಿಚಾರಧಾರೆಯೇ ಬೇರೆ, ಬಹಳ ಸಂಶಯ ನಮಗೆ. ಹಿರಣ್ಯಕಶಿಪು ಪ್ರಶ್ನೆ ಮಾಡ್ದ, ನಾವು ಪ್ರಹ್ಲಾದರಾಜರ ಸ್ಥಾನದಲ್ಲಿದ್ದರೆ ನಮ್ಮ ಉತ್ತರ ಹೇಗಿರ್ತಿತ್ತು ಅಂತಂದರೆ, ನೋಡಪ್ಪ ನೀನು ಕೂಡ ಪುರುಸೊತ್ತು ತಿಂದಿದೀಯ, ನಾನೂ ಪುರುಸೊತ್ತು ತಿಂದಿದ್ದೀನಿ, ಒಂದು ಕೆಲಸ ಮಾಡು, ಜೋರ ಕಂಬಕ್ಕೆ ಒದಿ, ಬಂದರೆ ನನ್ನ ಅದೃಷ್ಟ, ಬರಲಿಲ್ಲ ಅಂದರೆ ನಿಂದುರಾದೃಷ್ಟ ಅಂತ ಹೀಗೆ ಹೇಳ್ತಾ ಇದ್ವಿ. ಯಾಕೆಂದರೆ ದೇವರಿದ್ದಾನೆ ಅಂತ ವಿಚಾರದಲ್ಲಿ ಬಹಳ ಸಂದೇಹ ನಮಗೆ, ನಿಶ್ಚಯಾತ್ಮಕವಾದಂತಹ ಜ್ಞಾನವೇ ಇಲ್ಲ. ಅದಕ್ಕೋಸ್ಕರ ಯಥಾಭಾವಂ ತಥಾಭವತಿ ಅಂತ ಅನುಸಂಧಾನ ಮಾಡ್ಕೊಳ್ತೇವೆ ನಾವು. ಅದಕ್ಕೋಸ್ಕರ ದೇವರು ಅಷ್ಟೇ, ನಿನ್ನ ಭಾವದಂತೆ ನಿನ್ನ ಭಕುತಿಯಂತೆ ನನ್ನ ಅನುಗ್ರಹ ಅಂತ ಹೇಳ್ತಾನೆ ಭಗವಂತ. ಆದರೆ ರಾಯರಿಗೆ ಯಾಕೆ ಪೂರ್ಣ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ ಅಂದರೆ ಯಥಾಭಾವಂ ತಥೈವ ಭವತಿ ಅಂತ ಅನುಸಂಧಾನ ಮಾಡ್ತಾ ಇದ್ದಾರೆ ರಾಯರು. ಅದಕ್ಕೋಸ್ಕರ ಪೂರ್ಣ ಅನುಗ್ರಹವನ್ನು ಭಗವಂತ ಮಾಡ್ತಾ ಇದ್ದಾನೆ ಅಂತ ತಿಳಿಸ್ತಾರೆ. ಎಂಥ ಸಂದರ್ಭದಲ್ಲೂ ಪ್ರಹ್ಲಾದರಾಜರಿಗೆ ಭಗವಂತನ ವಿಚಾರದಲ್ಲಿ ಸಂದೇಹ ಇಲ್ಲ. ದಾಸರಂತಾರೆ, ಎಲ್ಲಿ ನೋಡಲು ಹರಿ ಅಲ್ಲೇ ಕಾಣುವನೆಂದು ಕ್ಷುಲ್ಲ ಕಂಭವನುದೇದು. ಭಗವಂತ ಎಲ್ಲಿದ್ದಾನೆ ಅಂತ ಪ್ರಶ್ನೆ ಮಾಡಿದ್ರೆ ದಾಸರಾಯರು ಉತ್ತರ ಕೊಡ್ತಾರೆ, ಎಲ್ಲಿ ನೋಡಲು ಹರಿ ಅಲ್ಲೇ ಕಾಣುವನೆಂದು ಕ್ಷುಲ್ಲ ಕಂಭವನುದೇದು. ನಿಲ್ಲದೆ ನರಹರಿ ಚಲ್ವಿಕೆ ತೋರಿದ, ನಿಲ್ಲದೆ ನರಹರಿ ಚಲ್ವಿಕೆ ತೋರಿದ ಫುಲ್ಲಾಲೋಚನ ಶಿಶು ಪ್ರಹ್ಲಾದನಾಗಿ ಬಾರೋ, ಫುಲ್ಲಾಲೋಚನ ಶಿಶು ಪ್ರಹ್ಲಾದನಾಗಿ ಬಾರೋ, ಕೋರಿ ಕರೆವೆ ಗುರು ಶ್ರೀರಾಘವೇಂದ್ರನೇ ಬಾರೋ ಮಹಾಪ್ರಭುವೇ, ಬಾರಯ್ಯ ಬಾಬಾ ಬಾರೋ ಮಹಾಪ್ರಭುವೇ. ಎಲ್ಲಿ ನೋಡಿದರಲ್ಲಿ ಹರಿ ಕಾಣುವನೆಂದು ಕ್ಷುಲ್ಲ ಕಂಭವನೊದೆದು. ಅದೇ ಮಾತನ್ನು ಕನ್ನಡೀಕರಿಸಿದ್ದಾರೆ ಮಹಾನುಭಾವರ ದಾಸರು. ಸ್ತಂಭೇನ ದೃಶ್ಯತೆ ಅಂತ ಪ್ರಶ್ನೆ ಮಾಡಿದ್ದನ್ನು ಎಲ್ಲ ಕಡೆ ಭಗವಂತ ಇದ್ದಾನೆ, ಎಲ್ಲಿ ರಂಗ ಇರುವನು ಎಂಬ ಸಂಶಯ ಬೇಡ, ಎಲ್ಲಿ ಭಕುತರು ಕರೆದರೆ ಅಲ್ಲಿಗೆ ಬಂದೊದಗುವನು ಅಂತ ದಾಸರಾಯರು ಹೇಳಿದ ಮಾತನ್ನೇ ಸ್ಪಷ್ಟೀಕರಣ ಕೊಡ್ತಾ ಇದ್ದಾರೆ. ಅದರಂತೆ ಯಥಾಭಾವಂ ತಥೈವ ಭವತಿ. ರಾಯರು ಕೂಡ ಎಂದಿಗೂ ಕೂಡ ಭಗವಂತನ ವಿಚಾರದಲ್ಲಿ ಸಂದೇಹ ಪಟ್ಟವರಲ್ಲ. ಅದಕ್ಕೋಸ್ಕರವಾಗಿ ಹರಿಪಾದ ಕಂಜ ನಿಷೇವಣ ಲಬ್ಧ ಸಮಸ್ತ ಸಂಪತ್ತು, ಅಷ್ಟು ಪೂರ್ಣವಾದಂತಹ ಅನುಗ್ರಹವನ್ನು ಭಗವಂತ ಮಾಡಿದ್ದಾನೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ನಮಗೆ ಗುರುಗಳ ವಿಚಾರದಲ್ಲಿ ಎಂದಿಗೂ ಸಂದೇಹ ಇರಬಾರದು. ಗುರುಗಳ ವಿಚಾರದಲ್ಲಿ ಸಂದೇಹ ಇದ್ದರೆ ಭಗವಂತನ ವಿಚಾರದಲ್ಲಿ ಸಂದೇಹ ಬರುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂದರೆ ಗುರುಗಳಲ್ಲೇ ವಿಶ್ವಾಸ ಇಡದೇ ಇದ್ದಾಗ ಅವರು ಮಾಡುವಂತಹ ಅನುಗ್ರಹ ನಮಗೆ ಪೂರ್ಣಾನುಗ್ರಹ ಅಂತ ಆಗೋದಿಲ್ಲ. ಆದ್ದರಿಂದ ಭಗವಂತನ ಅನುಗ್ರಹ ಆಗಬೇಕು ಅಂದರೆ ಗುರುಗಳಲ್ಲಿ ಪೂರ್ಣ ವಿಶ್ವಾಸವನ್ನು ಇಡಬೇಕು ಅಂತ ಹೇಳ್ತಾರೆ. ಎಂಥವರು ಗುರುಗಳು ಅಂತ ಹೇಳಿದಾಗ ಅದಕ್ಕೋಸ್ಕರ ಅವರೇ ಹೇಳ್ತಾರೆ ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಆಚಾರ್ಯರು ಎಂಥ ಗುರುಗಳು ಅಂಥೇಳಿ. ಸಂಸಿದ್ಧ ಸಪ್ತಕೋಟಿ ಮಹಾಮಂತ್ರಾಣ ಅಂಥೇಳಿ.
ಶ್ರೀಮದಾಚಾರ್ಯರು ಎಂಥ ಗುರುಗಳು, ಜಗತ್ತಿಗೆ ಗುರುಗಳು, ನಿಜವಾದ ಗುರುಗಳಂತ ಶ್ರೀಮದಾಚಾರ್ಯರು. ಯಾಕೆ? ಸಂಸಿದ್ಧ ಸಪ್ತಕೋಟಿ ಮಹಾಮಂತ್ರಾಣ, ಅಷ್ಟು ಕೋಟಿ ಮಂತ್ರ ಇದೆಯಾ ಅನ್ನೋದೇ ನಮಗೆ ಗೊತ್ತಿಲ್ಲ, ಪರಿಕಲ್ಪನೆಗೆ ಬರೋದಿಲ್ಲ. 7 ಕೋಟಿ ಮಹಾಮಂತ್ರಗಳು, ಮತ್ತೆ ಕೇವಲ ಮಂತ್ರಗಳಲ್ಲ. ಶ್ರೀಮದಾಚಾರ್ಯರು ತಂತ್ರಸಾರದಲ್ಲಿ 72 ಮಹಾಮಂತ್ರಗಳನ್ನು ನಿರೂಪಣೆ ಮಾಡಿದ್ದಾರೆ. ಅಷ್ಟನ್ನು ಸಿದ್ಧಿ ಮಾಡಿಕೊಂಡ್ರೆ ಸಾಕು, ಜನ್ಮ ಸಾರ್ಥಕ ಆಗತ್ತೆ. ಆದರೆ ಸ್ವತಃ ಶ್ರೀಮದಾಚಾರ್ಯರಿಗೆ ಅರ್ಥಾತ್ ವಾಯುದೇವರಿಗೆ 7 ಕೋಟಿ ಮಹಾಮಂತ್ರಗಳು ಸಂಸಿದ್ಧ, ಕೇವಲ ಸಿದ್ಧ ಅಲ್ಲ. ಸಿದ್ಧಿ ಮಾಡ್ಕೊಳ್ಳೋದೇ ಬಹಳ ಕಷ್ಟ ಜಗತ್ತಿನಲ್ಲಿ. ಆ ಮಹಾನುಭಾವರಿಗೆ ಸಮ್ಯಕ್ ಸಿದ್ಧ ಆಗಿದೆ, ಎಲ್ಲವೂ ಅಷ್ಟು ಪರಿಪಕ್ವವಾದಂತಹ ರೀತಿಯಲ್ಲಿ ಸಿದ್ಧ ಮಾಡಿಕೊಂಡಿದ್ದಾರೆ ವಾಯುದೇವರು. ಅಂಥವರು ನಮ್ಮ ಗುರುಗಳು ಅಂತ ಹೇಳ್ತಾರೆ. ನಮ್ಮ ಗುರುಗಳು ಅಂದರೆ ಹೇಗಿರಬೇಕು? ಸ್ವತಃ ಅವರಿಗೆ ಯಾವ ಸಂಶಯ ಇರಬಾರದು, ಮತ್ತೊಬ್ಬರ ಸಂಶಯವನ್ನು ಪರಿಹಾರ ಮಾಡಬೇಕು. ಎಷ್ಟೋ ಸಂದರ್ಭದಲ್ಲಿ ಗುರುಗಳಿಗೆ ಸಂಶಯ ಇರುತ್ತೆ, ಗುರುಗಳಿಗೆ ಸಂಶಯ ಇದ್ದಾಗ ಮತ್ತೊಬ್ಬರ ಸಂಶಯ ಹೇಗೆ ಪರಿಹಾರ ಮಾಡ್ತಾರೆ? ಅದಕ್ಕೆ ಹೇಳ್ತಾರೆ, ಪಾಪ ಯಾರೋ ಒಬ್ಬ ಏನು ಸಂಶಯ ಇದೆ, ಏನು ಪರಿಹಾರ ಆಗಬೇಕು, ಕಾಯಿಲೆ ಇದೆ ಅಂತ ಹೇಳಿ ವೈದ್ಯರ ಹತ್ರ ಬರ್ತಾನೆ. ಆ ವೈದ್ಯರ ಹತ್ರ ಬಂದು ಹೇಳ್ತಾನೆ, ಸ್ವಾಮಿ ನನಗೆ ಏನು ನೋಡಿದ್ರು ಎರಡೆರಡು ಕಾಣುತ್ತೆ, ನೀವು ಈಗ ಎರಡೆರಡು ಕಾಣ್ತಾ ಇದ್ದೀರಿ, ಇಲ್ಲಿರೋ ಎಲ್ಲ ಪದಾರ್ಥಗಳು ಎರಡೆರಡು ಕಾಣ್ತಾ ಇದೆ ನನಗೆ ಅಂತ ಅಂದ ಅವನು. ಅದಕ್ಕೋಸ್ಕರ ವೈದ್ಯರಂದರು, ಔಷಧಿ ಆಮೇಲೆ ಕೊಡ್ತೀನಿ, ಇಷ್ಟು ಜನ ಬಂದಿದ್ದೀರಲ್ಲ ಯಾರಿಗೆ ಔಷಧಿ ಕೊಡಬೇಕು ಅಂತ ಹೇಳಿ. ಆ ವೈದ್ಯರಿಗೆ ಅಷ್ಟು ದೋಷ, ಇವನಿಗೆ ಎರಡೆರಡು ಕಾಣಿಸಿದ್ರೆ ಅವನಿಗೆ ನಾಲ್ಕು ನಾಲ್ಕು ಕಾಣಿಸ್ತಾ ಇದೆ ವೈದ್ಯರಿಗೆ. ಹೀಗೆಲ್ಲ ಜಗತ್ತಲ್ಲಿ ಕಾಣ್ತೇವೆ ನಾವು. ಹೇಳುವ ತಾತ್ಪರ್ಯ, ಯಾರು ನಮ್ಮ ಸಂಶಯವನ್ನು ಪರಿಹಾರ ಮಾಡ್ತಾರಲ್ಲ ಅವರಿಗೆ ಸಂಶಯ ಇರಬಾರ್ದು. ಆದರೆ ವಾಯುದೇವರಿಗೆ, ಶ್ರೀಮದಾಚಾರ್ಯರಿಗೆ ಯಾವ ಸಂಶಯ ಇಲ್ಲ. ಪರಮಾತ್ಮನಲ್ಲಿ ಪರಿಪೂರ್ಣವಾದಂತಹ ಭಕ್ತಿ, ಮಾಹಾತ್ಮ್ಯ ಜ್ಞಾನಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹೋ ಭಕ್ತಿರಿತಿ ಪ್ರೋಕ್ತಃ ತಯಾ ಮುಕ್ತಿ ನ ಚ ಅನ್ಯಥಾ. ಶ್ರೀಮದಾಚಾರ್ಯರ ಅಪ್ಪಣೆಯನ್ನು ಕೊಡಿಸ್ತಾ ಇದ್ದಾರೆ. ಆ ರೀತಿಯಾಗಿ ಭಕ್ತಿಯನ್ನು ನಾವು ಜ್ಞಾನಿಗಳಲ್ಲಿ ಮಾಡಬೇಕು, ದೇವರಲ್ಲಿ ಅದೇ ರೀತಿಯಾದಂತಹ ಭಕ್ತಿಯನ್ನು ಮಾಡಬೇಕು. ನಾವು ಎಷ್ಟೋ ಸಂದರ್ಭದಲ್ಲಿ ದೇವರಲ್ಲಿ ಭಕ್ತಿಯನ್ನು ಮಾಡಿಬಿಡ್ತೇವೆ, ಆದರೆ ಉಳಿದಂತಹ ಭಗವಂತನ ಪರಿವಾರ ದೇವತೆಗಳಲ್ಲಿ ಭಕ್ತಿಯನ್ನು ಮಾಡೋದಿಲ್ಲ, ಉಪೇಕ್ಷೆಯನ್ನು ಮಾಡಿಬಿಡ್ತೇವೆ. ಅದಕ್ಕೋಸ್ಕರ ಹೇಳ್ತಾರೆ, ಕೇವಲ ಭಕ್ತಿ ಭಗವಂತನಲ್ಲಿ ಮಾಡೋದಲ್ಲ, ಎಲ್ಲ ಅವನ ಪರಿವಾರ ದೇವತೆಗಳೇನಿದ್ದಾರೆ, ಪರಿವಾರಾತ್ಮನಾ ಸೇವಕೇಶು. ಪಂಡಿತಾಚಾರ್ಯರು ಹೇಳ್ತಾರೆ, ಭಗವಂತನ ಪರಿವಾರ ಅಂಥೇಳಿ ನಾವು ಆ ಎಲ್ಲ ದೇವತೆಗಳನ್ನು ಚಿಂತನೆ ಮಾಡಬೇಕಂತ. ಒಂದು ವೇಳೆ ಈ ಪರಿವಾರ ದೇವತೆಗಳನ್ನು ನಾವು ಚಿಂತನೆ ಮಾಡದೇ ಇದ್ದಾಗ ಭಗವಂತನ ಅನುಗ್ರಹ ಆಗೋದಿಲ್ಲ ಅಂತ ಹೇಳ್ತಾರೆ. ಅದರಿಂದಾಗಿ ನಾವು ಭಗವಂತನಲ್ಲಿ ಎಷ್ಟು ಭಕ್ತಿಯನ್ನು ಮಾಡ್ತೇವೆ, ಉತ್ತಮತ್ವೇನ ಸರ್ವೋತ್ತಮತ್ವೇನ ಭಗವಂತನಲ್ಲಿ ಎಷ್ಟು ನಾವು ಭಕ್ತಿಯನ್ನು ಮಾಡ್ತೇವೆ, ಉಳಿದಂತಹ ಎಲ್ಲ ಅವನ ಪರಿವಾರ ದೇವತೆಗಳಲ್ಲಿ ತಾರತಮ್ಯಯುತವಾಗಿ ಭಕ್ತಿಯನ್ನು ಮಾಡಿದರೆ ಮಾತ್ರ ಇದು ಭಕ್ತಿ ಅಂತ ಕರೆಸ್ಕೊಳ್ಳುತ್ತೆ. ಇದೇ ಮಹಾತ್ಮ್ಯ ಜ್ಞಾನ. ಅದಕ್ಕೋಸ್ಕರ ಒಂದು ಕಥೆಯನ್ನು ನಿರೂಪಣೆ ಮಾಡ್ತಾರೆ. ಇಂತಹ ಮಹಾಜ್ಞಾನಿಗಳನ್ನು, ರಾಯರನ್ನು, ಇನ್ನೇ ಉಳಿದಂತಹ ಅನೇಕ ದೇವತೆಗಳನ್ನು ನಿರ್ಲಕ್ಷ್ಯ ಮಾಡಿದ್ರೆ ಏನು ಗತಿಯಾದೀತು ಅಂಥೇಳಿ ಒಂದು ಕಥೆಯನ್ನು ಹೇಳ್ತಾರೆ. ಎಷ್ಟೋ ಸಂದರ್ಭದಲ್ಲಿ ರುದ್ರದೇವರ ಗುಡಿಗೆ ಹೋಗಲ್ಲ ಕೆಲವರು, ಹುಲಿ ಅಟ್ಟಿಸ್ಕೊಂಡು ಬಂದಿದೆ ನಮ್ಮನ್ನು, ಆ ಹುಲಿ ಅಟ್ಟಿಸ್ಕೊಂಡು ಬಂದು ನಮ್ಮ ಪ್ರಾಣ ಕಳೆದುಕೊಳ್ಳುವಂತಹ ಸಂದರ್ಭ ಬಂದರೂ ಕೂಡ ರುದ್ರದೇವರ ಗುಡಿಲಿ ನಾವು ಪ್ರವೇಶ ಮಾಡೋದಿಲ್ಲ, ಆ ಹುಲಿಗೆ ಆಹುತಿ ಆಗ್ತೀವಿ ಅಂತ ಹೇಳೋರಿದ್ದಾರೆ. ಯಾರು ಮನೋನಿಯಾಮಕ ಅಭಿಮಾನಿ ದೇವತೆನೋ ಮಹಾನುಭಾವರು ರುದ್ರದೇವರು, ಅವರನ್ನು ನಾವು ನಿರ್ಲಕ್ಷ್ಯ ಮಾಡ್ತೇವೆ, ಅವ್ರ ಗುಡಿಗೆ ಹೋಗೋದಿಲ್ಲ ಅಂತಂದರೆ ಎಷ್ಟು ಅನರ್ಥ ಆದೀತು. ನಮ್ಮ ಸಿದ್ಧಾಂತದಲ್ಲಿ ಮಾತ್ರ ಶ್ರೀಮದಾಚಾರ್ಯರು ಎಲ್ಲ ದೇವತೆಗಳಿಗೂ ಕೂಡ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ, ಮಹತ್ವವನ್ನು ಕೊಟ್ಟಿದ್ದಾರೆ. ಯಾವ ದೇವತೆಗಳನ್ನು ನಿರ್ಲಕ್ಷ್ಯ ಮಾಡಿಲ್ಲ. ಏಕೈಕ ಸಿದ್ಧಾಂತ ಅಂತಂದರೆ ಅದು ಕೇವಲ madhwa siddanta. ಮಧ್ವ ಸಿದ್ಧಾಂತದಲ್ಲಿ ಮಾತ್ರ ಎಲ್ಲ ದೇವತೆಗಳನ್ನು ಕೂಡ ಮಹತ್ವಯುತವಾಗಿ ಪರಿಗಣನೆ ಮಾಡಿದ್ದಾರೆ. ಯಾವ ದೇವತೆಗಳನ್ನು ಕೂಡ ನಿರ್ಲಕ್ಷ್ಯ ಮಾಡಿಲ್ಲ. ಯಾಕೆ ಅಂತಂದರೆ ಆ ಮನೋಭಿಮಾನಿ ದೇವತೆಗಳು ರುದ್ರದೇವರು, ಅವರನ್ನು ನಾವು ಪರಿಗಣನೆಯೇ ಮಾಡಲಿಲ್ಲ ಅಂತಾದಾಗ ಭಗವಂತನ ತತ್ವಜ್ಞಾನ ಬರಲಿಕ್ಕೆ ಹೇಗೆ ಸಾಧ್ಯ? ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ ಅಂತ ಪ್ರಾರ್ಥನೆ ಮಾಡ್ತಾರೆ. ಭಗವಂತನಲ್ಲಿ ನಮಗೆ ತತ್ವಜ್ಞಾನ ಬರಬೇಕು ಅಂದರೆ ಮನಸ್ಸಿನಲ್ಲಿ ನಿಂತು ಉಪದೇಶವನ್ನು ಮಾಡೋದು, ಅನುಸಂಧಾನವನ್ನು ತುಂಬುವಂತಹವರೇ ಆ ಮಹಾಜ್ಞಾನಿಗಳು. ಆದ್ದರಿಂದ ಯಾರನ್ನೂ ಕೂಡ ನಿರ್ಲಕ್ಷ್ಯ ಮಾಡಬಾರ್ದು ಅನ್ನುವಂತಹ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಒಂದು ಕಥೆಯನ್ನೇ ನಿರೂಪಣೆ ಮಾಡ್ತಾರೆ. ಒಬ್ಬ ಇದ್ದ, ಆ ವ್ಯಕ್ತಿ ತಾನು ರಾಜನಿಗೆ ಪರಮ ಆಪ್ತ ಆಗಬೇಕು ಅನ್ನುವಂತಹ ದೃಷ್ಟಿಯಿಂದ ಅವನು ಹೇಗೋ ರಾಜನ ಒಂದು ಸಂಪರ್ಕವನ್ನು ಗಳಿಸಿಕೊಳ್ತಾನೆ. ಗಳಿಸಿಕೊಂಡು ರಾಜನಿಗೆ ಪರಮ ವಿಶ್ವಾಸಕ್ಕೆ ಪಾತ್ರನಾಗ್ತಾನೆ. ಪ್ರತಿನಿತ್ಯ ಎಲ್ಲೇ ಸಭೆ ಸಮಾರಂಭ ಇದ್ದರೂ ಕೂಡ ರಾಜನ ಜೊತೆಗೆ ಹೋಗ್ತಾ ಇರ್ತಾನೆ. ಹೋಗಿ ಆ ಸಭೆ ಮಧ್ಯದಲ್ಲಿ ರಾಜನಿಗೇನೋ ಗುಟ್ಟು ಹೇಳೋದು ಅಥವಾ ಅವನಿಗೇನೋ ಚೀಟಿ ಬರ್ಕೊಡೋದು ಹೀಗೆಲ್ಲ ಮಾಡ್ತಿರ್ತಾನೆ. ತಾನು ರಾಜನಿಗೆ ಪರಮ ಆಪ್ತ ಅಂತ ಜಗತ್ತಿಗೆ ತೋರಿಸಬೇಕಾಗಿದೆ ಅವನಿಗೆ. ಆದ್ದರಿಂದ ಹೀಗೆಲ್ಲ ಮಾಡ್ತಿರ್ತಾನೆ. ನಾವು ಅಷ್ಟೇ, ಏನಾದ್ರು ಸ್ವಾಮಿಗಳು ದೊಡ್ಡವರು ಯಾರಾದರೂ ಬಂದರೆ ಏನು ಕೆಲಸ ಇರಲಿ ಇಲ್ಲದೆ ಹೋಗಲಿ, ಮಧ್ಯದಲ್ಲಿ ಸ್ವಾಮಿಗಳ ಹತ್ರ ಹೋಗಿ ಏನೋ ಮಾತಾಡೋದು ಅಥವಾ ಏನೋ ಚೀಟಿ ಕೊಡೋದು ಹೀಗೆಲ್ಲ ಮಾಡ್ತಿರ್ತಾರೆ ಜಗತ್ತಲ್ಲಿ. ನಾವು ಸ್ವಾಮಿಗಳಿಗೆ ಬಹಳ ಆಪ್ತರು ಅಂತ ತೋರಿಸ್ಕೊಳ್ಬೇಕು ಆದ ಕಾರಣ ಹಾಗೆ ಆ ವ್ಯಕ್ತಿಯು ಕೂಡ ಇದ್ದ. ಆದರೆ ಅವನು ಏನು ಮಾಡ್ತಿದ್ದ ಅಂದರೆ ಕೇವಲ ರಾಜನಿಗೆ ಮಾತ್ರ ಆಪ್ತನಾಗಿದ್ದ. ಇನ್ನುಳಿದಂತಹ ಎಲ್ಲ ಅವನ ಮಂತ್ರಿ ಮಂಡಲದವರು ಯಾರಿದ್ದಾರೆ ಅವ್ರನ್ನ ಯಾರನ್ನೂ ಕೂಡ ಇವನು ಲಕ್ಷ್ಯನೇ ಮಾಡ್ತಿರ್ಲಿಲ್ಲ, ನಿರ್ಲಕ್ಷ್ಯ ಮಾಡ್ತಿದ್ದ. ಆ ಮಂತ್ರಿಮಂಡಲದವರೆಲ್ಲ ಒಂದು ದಿವಸ ಮೀಟಿಂಗ್ ಮಾಡಿದ್ರು, ಒಂದು ಬೆಟಾಲಿಯನ್ ಎಲ್ಲ ಸೇರಿಕೊಂಡ್ರು, ಇವನಿಗೆ ತಕ್ಕ ಶಾಸ್ತಿ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಇವನು ನಮ್ಮೆಲ್ಲರನ್ನೂ ಕೂಡ ನಿರ್ಲಕ್ಷ್ಯ ಮಾಡ್ತಾ ಇದ್ದಾನೆ, ಕೇವಲ ರಾಜನಿಗೆ ಮಾತ್ರ ಪರಮಾಪ್ತನಾಗಿದ್ದಾನೆ. ಆದ್ದರಿಂದ ಇವನಿಗೆ ಬುದ್ಧಿ ಕಲಿಸಬೇಕು ಅಂತ ವಿಚಾರ ಮಾಡಿ ನಾಳೆ ದಿವಸ ಇವನೇನು ಅರಮನೆಗೆ ಪ್ರವೇಶ ಮಾಡ್ತಾನೆ, ಅರಮನೆಗೆ ಪ್ರವೇಶ ಮಾಡದಿರೋ ಹಾಗೆ ನಾವು ತಡಿಬೇಕು, ರಾಜನ್ನ ಇವನು ಭೇಟಿನೇ ಮಾಡಲಿಕ್ಕಾಗಬಾರ್ದು, ಆ ರೀತಿಯಾಗಿ ತಡಿಬೇಕು ಅಂಥೇಳಿ ತಾವೆಲ್ಲ ತೀರ್ಮಾನ ಮಾಡಿದ್ದಾರೆ. ಈ ವ್ಯಕ್ತಿ ಬಂದ ಮಾನ್ಯ ದಿವಸ ಒಳ್ಳೆ ಠೀವಿಯಿಂದ ಬರ್ತಾ ಇದ್ದಾನೆ. ತಾನು ರಾಜನಿಗೆ ಬಹಳ ಆಪ್ತ ಅಲ್ಲವ, ಆ ಠೀವಿ ಇಟ್ಕೊಂಡು ಬರ್ತಾ ಇದ್ದಾನೆ. ಬಂದ, ಆ ಮಂತ್ರಿ ಎಲ್ಲರೂ ಕೂಡ ಆದೇಶ ಮಾಡಿದ್ದಾರೆ ದ್ವಾರಪಾಲಕರಿಗೆ, ಆ ವ್ಯಕ್ತಿ ಬರ್ತಾನೆ, ಅವನು ಒಳಗಡೆ ಪ್ರವೇಶ ಮಾಡದೇ ಇರೋ ಹಾಗೆ ತಡೆ ಹಿಡೀರಿ ಅಂತ ಹೇಳಿ. ಈಟಿಯನ್ನು ಅಡ್ಡ ಹಿಡಿದಿದ್ದಾರೆ ಇಬ್ಬರು ದ್ವಾರಪಾಲಕರು. ಇವನು ಹೇಳ್ತಾ ಇದ್ದಾನೆ, ನಾನು ಯಾರು ಗೊತ್ತಾ ನಿಮಗೆ? ನಾನು ರಾಜನಿಗೆ ಪರಮ ಆಪ್ತನಾಗಿದ್ದೇನೆ, ಆದ್ದರಿಂದ ಪ್ರತಿನಿತ್ಯ ನೀವು ನನ್ನನ್ನು ನೋಡ್ತೀರಿ, ಆದ ಕಾರಣ ನಾನು ರಾಜನನ್ನು ಭೇಟಿ ಮಾಡಬೇಕಾಗಿದೆ, ನನಗೆ ಒಳಗಡೆ ಹೋಗಲಿಕ್ಕೆ ನೀವು ಅನುಮತಿಯನ್ನು ಕೊಡಬೇಕು ಅಂತ ಹೇಳಿ ಕೇಳ್ತಾ ಇದ್ದಾನೆ. ಅವರಂದರು, ನೀನು ರಾಜನಿಗೆ ಪರಮಾಪ್ತ ಆಗಿರಬಹುದು, ನಾವು ಮಂತ್ರಿಗಳ ಆದೇಶವನ್ನು ಪರಿಪಾಲನೆ ಮಾಡುವಂಥವರು, ಆದ್ದರಿಂದ ಮಂತ್ರಿಗಳು ಹೇಳಿದ್ರೆ ಬಿಡ್ತೇವೆ ಅಂತಂದರು. ಇವನು ಯಾಕೋ ಇವತ್ತು ಎದ್ಗಳಿಗೆ ಸರಿಯಾಗಿಲ್ಲ ಅಂಥೇಳಿ ಪಾಪ ಹೆಪ್ಪು ಮೋರೆ ಹಾಕ್ಕೊಂಡು ಮನೆಗೆ ವಾಪಸ್ಸಾದ. ನಾಳೆ ದಿವಸ ಹೋಗೋಣ, ಇವತ್ತು ಯಾಕೋ ಗ್ರಹಚಾರ ಸರಿಗಿಲ್ಲ ಅಂತ ಅಂದುಕೊಂಡ. ಮಾರನೇ ದಿವಸ ಬರ್ತಾ ಇದ್ದಾನೆ. ಪುನಃ ಬಂದಾಗ ಸ್ವಲ್ಪ ಟಿವಿ ಕಮ್ಮಿ ಆಗಿತ್ತು. ಹೀಗೆ ಜಗತ್ತಲ್ಲಿ ನಾವು ಅಷ್ಟೇ ಬೇಕಾದಷ್ಟು ರೀತಿಯಲ್ಲಿ ಮೆರಿತಾ ಇರ್ತೇವೆ, ನನ್ನ ಬಿಟ್ಟರಿಲ್ಲ ಅಂತಿರ್ತೇವೆ. ಯಾವಾಗ ಭಗವಂತ ಸ್ವಲ್ಪ ಅಗೌರವವನ್ನು ಸೂಚನೆ ಮಾಡ್ತಾನೆ, ಆಗ ನಮ್ಮ ಯೋಗ್ಯತೆ ಏನು ಅಂತ ನಮ್ಗೆ ಅರ್ಥ ಆಗತ್ತೆ. ಅದಕ್ಕೋಸ್ಕರ ದಾಸರಂದರು, ಉಬ್ಬದಿರು ಉಬ್ಬದಿರು ಎಲೆ ಮಾನವ, ಹೆಬ್ಬುಲಿಯಂತೆ ಯಮನು ಬೊಬ್ಬಿಡುತ್ತ ಕಾದಿರುವ, ಉಬ್ಬದಿರು ಉಬ್ಬದಿರು ಎಲೆ ಮಾನವ. ಆ ಮೃತ್ಯುದೇವತೆ ಹೆಗಲೇರಿ ಕೂತಿದೆ ನಮಗೆ, ಅದರ ಪರಿವೇ ಇಲ್ಲದೆ ಇರೋ ರೀತಿಯಲ್ಲಿ ನನ್ನ ಬಿಟ್ಟರಿಲ್ಲ ಅಂತ ಮೆರಿತೀವಲ್ಲ ಜಗತ್ತಲ್ಲಿ, ಎಷ್ಟು ಸಾರ್ಥಕ ಇದು ಜೀವನ ಅಂತ ಕೇಳ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ ದಾಸರಾಯರು. ಅದರಂತೆ ಇವನು ಕೂಡ ಹಿಂದಿನ ದಿವಸ ಅಪಮಾನಿತನಾಗಿದ್ದಾನೆ, ಸ್ವಲ್ಪ ಟಿವಿ ಕಮ್ಮಿ ಆಯಿತು, ಬಂದ ಪುನಃ ಪ್ರಶ್ನೆ ಮಾಡ್ತಾ ಇದ್ದಾನೆ. ಅದೇ ದ್ವಾರಪಾಲಕರಿದ್ದಾರೆ, ನಿನ್ನೆಯೇ ಹೇಳಿ ಕಳಿಸಿದ್ದೇವೆ, ಪ್ರವೇಶ ಮಾಡುವ ಹಾಗಿಲ್ಲ, ಅನುಮತಿ ಕೊಡೋದಿಲ್ಲ, ಮಂತ್ರಿಗಳು ಹೇಳಿದ್ರೆ ಮಾತ್ರ ಬಿಡ್ತೇವೆ ಅಂತ ಹೇಳಿ ಪುನಃ ಸೂಚನೆ ಮಾಡ್ತಾ ಇದ್ದಾರೆ. ಇವನು ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾನೆ. ಮೊದಲು ಆಜ್ಞೆ ಮಾಡ್ದ ಹಿಂದಿನ ದಿವಸ, ಯಾಕೆ ನಾನು ಪರಮ ಆಪ್ತ ರಾಜನಿಗೆ ಅನ್ನುವಂತಹ ಆ ಅಹಂ ಇತ್ತವನಿಗೆ. ಆದರೆ ಮಾರನೇ ದಿವಸ ಬಂದಾಗ ಅದು ಸ್ವಲ್ಪ ಕುಂಠಿತವಾಗಿತ್ತು. ಈಗ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಹೇಗಾದರೂ ಒಳಗಡೆ ಹೋಗೋಕೆ ಬಿಡ್ರಪ್ಪ ಅಂತ ಹೇಳಿ. ಹೀಗಾಗತ್ತೆ ನಮ್ಮ ಪರಿಸ್ಥಿತಿ ಅಂತ ಹೇಳ್ತಾರೆ. ಹಾಗೆ ಎಷ್ಟು ಬೇಡಿದರೂ ಕೂಡ ಆ ವ್ಯಕ್ತಿಗೆ ಒಳಗಡೆ ಹೋಗ್ಲಿಕ್ಕೆ ಅನುಮತಿಯೇ ಸಿಗಲಿಲ್ಲ. ಈ ರೀತಿ ಆದರೆ ಪ್ರಯೋಜನ ಇಲ್ಲ, ಬೇರೆ ಏನಾದರೂ ಉಪಾಯವನ್ನು ಮಾಡಬೇಕು ಅಂತ ಹೇಳಿ ಮನೆಗೆ ವಾಪಸ್ಸಾಗಿದ್ದಾನೆ. ಒಂದು ರಾಜನಿಗೆ ಸುದೀರ್ಘವಾದಂತಹ ಪತ್ರವನ್ನು ಬರಿಬೇಕು ಅಂತ ಆಲೋಚನೆ ಮಾಡಿದೆ. ಯಾಕೆಂದರೆ ನೇರವಾಗಿ ರಾಜನನ್ನು ಭೇಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಸುದೀರ್ಘವಾದಂತಹ ಪತ್ರವನ್ನು ರಾಜನಿಗೆ ಬರೀಬೇಕು ಅಂತ ತಾನು ಅಂದುಕೊಂಡು ಪತ್ರ ಬರೆದಿದ್ದಾನೆ. ಎಲ್ಲ ವೃತ್ತಾಂತವನ್ನು ಅದರಲ್ಲಿ ಬರಿತಾ ಇದ್ದಾನೆ. ಈ ರೀತಿಯಾಗಿ ಬಹಳ ದಿವಸಗಳಿಂದ ನಾನು ನಿಮ್ಮನ್ನು ಕಾಣಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೇನೆ, ಹೀಗೆಲ್ಲ ಮಂತ್ರಿಮಂಡಲದವರು ಅನುಮತಿಯನ್ನೇ ಕೊಡ್ತಾ ಇಲ್ಲ, ನನ್ನ ತಡೆ ಹಿಡಿದಿಟ್ಟಿದ್ದಾರೆ ಅಂಥೇಳಿ ಆ ಪತ್ರದಲ್ಲಿ ಬರೆದಿದ್ದಾನೆ. ದುರಾದೃಷ್ಟ ಅಂತಂದರೆ ಇವನು ನೇರವಾಗಿ ತಗೊಂಡು ಅದನ್ನು ರಾಜನಿಗೆ ತಲುಪಿಸೋ ಹಾಗಿಲ್ಲ ಆ ಪತ್ರವನ್ನು.
ಆ ಪತ್ರವಾಹಕ ಇರ್ತಾನೆ, ಪೋಸ್ಟ್ಮ್ಯಾನ್, ಅವನ ಕೈಲಿ ಕೊಡಬೇಕು ಅದನ್ನು, ಅವನು ತಗೊಂಡು ಹೋಗಿ ರಾಜನಿಗೆ ಕೊಡಬೇಕು. ಹೀಗೆ ವ್ಯವಸ್ಥೆ ಇರುತ್ತೆ. ಆದ್ದರಿಂದ ಆ ಪತ್ರವನ್ನು ಪತ್ರವಾಹಕನಿಗೆ, ಪೋಸ್ಟ್ಮ್ಯಾನ್ ಕೈಲಿ ಕೊಡ್ತಾನೆ. ಆ ಪೋಸ್ಟ್ಮ್ಯಾನ್ ಪುನಃ ತಗೊಂಡು ಬಂದು ಈ ದ್ವಾರಪಾಲಕರಿಗೆ ಕೊಡ್ತಾನೆ. ಆ ದ್ವಾರಪಾಲಕರು ನೋಡ್ತಾರೆ, ಅದನ್ನು ತಗೊಂಡು ಹೋಗಿ ಮಂತ್ರಿಗೆ ಕೊಡ್ತಾರೆ ಪುನಃ. ಆ ಮಂತ್ರಿ ಓದ್ತಾನೆ, ಇದು ನಮ್ಮ ಮೇಲೆ ಕಂಪ್ಲೇಂಟು ಅಂತ ಅಂದುಕೊಳ್ತಾನೆ. ಓ, ಹೀಗಾದರೆ ಸರಿಗಿಲ್ಲ, ಇದು ರಾಜಿಗೆ ಹೋದರೆ ಅನರ್ಥ ಆದೀತು ಅಂಥೇಳಿ ಅಲ್ಲೇ ಹರಿದು ಹಾಕಿಬಿಡ್ತಾರೆ. ಇವನು ಒಂದು ವಾರ ನೋಡ್ತಾನೆ, 2 ವಾರ ನೋಡ್ತಾನೆ, ಬಹಳ ದಿವಸ ನೋಡ್ತಾನೆ. ರಾಜನಿಂದ ಯಾವುದೇ ವರ್ತಮಾನ ಬರೋದೇ ಇಲ್ಲ. ಬಹಳ ಇವನಿಗೆ ಚಿಂತೆ ಆಗತ್ತೆ, ನನ್ನ ಆ ಪತ್ರ ರಾಜನಿಗೆ ತಲುಪಿತೋ ಇಲ್ವೋ ಅಂಥೇಳಿ ಸಂದೇಹ ಶುರುವಾಗತ್ತೆ. ಎಷ್ಟೋ ದಿವಸಗಳಾಗತ್ತೆ, ರಾಜನಿಂದ ಯಾವ ವರ್ತಮಾನವೂ ಬರೋದಿಲ್ಲ. ಬಹಳ ಚಿಂತೆ ಆಗತ್ತೆ ಇವನಿಗೆ. ಒಂದು ಸರ್ಕ್ಯುಲರ್ ಬರುತ್ತೆ ಆ ಕಾಲಕ್ಕೆ. ಏನದರಲ್ಲಿರುತ್ತೆ ಅಂತಂದರೆ, ರಾಜ ತಾನು ಶೋಭಾಯಾತ್ರೆಗೋಸ್ಕರವಾಗಿ ಮೆರವಣಿಗೆಯನ್ನು ಮಾಡೋದಕ್ಕೋಸ್ಕರವಾಗಿ ಆ ಗ್ರಾಮದ ಒಳಗೆ ಪ್ರವೇಶ ಮಾಡ್ತಾ ಇದ್ದಾನೆ ಅಂಥೇಳಿ ಸುದ್ದಿ ಬರುತ್ತೆ. ಓ, ನಾನು ರಾಜನ್ನ ನೇರವಾಗಿ ಅರಮನೆಯಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ, ಅವನೇ ಗ್ರಾಮದೊಳಗೆ ಪ್ರವೇಶ ಮಾಡ್ತಾ ಇದ್ದಾನೆ, ಹೇಗಾದರೂ ಮಾಡಿ ಈ ಸಂದರ್ಭದಲ್ಲಿ ರಾಜನ್ನ ಭೇಟಿ ಮಾಡಿ ನನ್ನ ಎಲ್ಲ ಅನುಭವಗಳನ್ನು ಹೇಳಬೇಕು ಅಂತ ಅಂದುಕೊಳ್ತಾ ಇದ್ದಾನೆ. ಮಾರನೇ ದಿವಸ ಆ ಮೆರವಣಿಗೆ ಹೊರಗಡೆ ಬಂದಿದೆ. ಹಿಂದಿನ ದಿವಸನೇ ಮಂತ್ರಿ ಎಲ್ಲ ಪೂರ್ವ ವ್ಯವಸ್ಥೆಯನ್ನು ಮಾಡಿದ್ದ, ಈ ವ್ಯಕ್ತಿ ಬರ್ತಾನೆ ಅಂತ ಗೊತ್ತವನಿಗೆ. ಬಂದು ರಾಜನ್ನ ಭೇಟಿ ಮಾಡ್ತಾನೆ, ಎಲ್ಲ ವರ್ತಮಾನವನ್ನು ವಿವರಣೆ ಮಾಡ್ತಾನೆ ಅಂತ ಮನಗಂಡು ಅವನು ಪ್ರವೇಶ ಮಾಡಿದ್ರೂ ಕೂಡ ರಾಜನನ್ನು ಭೇಟಿನೇ ಮಾಡಲಿಕ್ಕಾಗಬಾರ್ದು, ಹಾಗೆ ಆ ಎಲ್ಲ ಕಾವಲುಗಾರರನ್ನ ಸುತ್ತುವರಿಸುವಂತೆ ಮಾಡಿದ್ದಾನೆ. ಇವನು ಪ್ರವೇಶ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾನೆ, ಸುತ್ತುವರೆದಿದ್ದಾರೆ ಎಲ್ಲರೂ ಕಾವಲುಗಾರರು. ರಾಜನ ಹತ್ರ ಹೋಗಲಿಕ್ಕೆ ಆಗ್ತಾ ಇಲ್ಲ, ರಾಜ ರಾಜ ಅಂತ ಕೂಗ್ತಾ ಇದ್ದಾನೆ, ಆದರೂ ಕೂಡ ರಾಜನ ಭೇಟಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗೆ ಬಹಳ ದೂರ ಹೋಗ್ತಾ ಇದೆ ಆ ಮೆರವಣಿಗೆ. ಇವನು ಕೂಡ ಆ ಮೆರವಣಿಗೆ ಹಿಂದೆ ಹಿಂದೆ ಹೋಗ್ತಾ ಇದ್ದಾನೆ, ಬಹಳಷ್ಟು ಆರ್ತನಾದವನ್ನು ಮಾಡ್ತಾ ಇದ್ದಾನೆ, ರಾಜ ಅಂತ ಕೂಗ್ಕೊಳ್ತಾ ಇದ್ದಾನೆ, ರಾಜನಿಗೆ ಕೇಳಿಸ್ತಾನೇ ಇಲ್ಲ ಇವನ ಧ್ವನಿ. ಹಾಗೆ ದೂರದಲ್ಲಿ ಒಂದು ದೊಡ್ಡ ಮರವನ್ನು ಕಾಂಡ. ಆಗ ಆಲೋಚನೆ ಮಾಡಿದ, ನಾನು ಆ ಮರವನ್ನು ಏರಿ ಕುಳಿತುಕೊಳ್ಳೋದು, ಮೆರವಣಿಗೆ ಆ ಹಾದಿಯಲ್ಲೇ ಬರುತ್ತೆ, ನಾನು ಮೇಲಿನಿಂದ ರಾಜ ಅಂತ ಕೂಗಿದಾಗ ರಾಜನಿಗೆ ನನ್ನ ಮಾತು ಆಗಾದರೂ ಕೇಳಿಸಿಯಾತು ಅಂಥೇಳಿ ಆಲೋಚನೆ ಮಾಡಿ ತಕ್ಷಣಕ್ಕೆ ಮರವನ್ನು ಏರಿ ಕುಳಿತಿದ್ದಾನೆ. ಆ ಮೆರವಣಿಗೆಯು ಕೂಡ ಅದೇ ಮಾರ್ಗವಾಗಿ ಬಂದಿದೆ. ಬಂದಾಗ ಇವನು ಜೋರಾಗಿ ರಾಜ ರಾಜ ಅಂತ ಕೂಗಿದ್ದಾನೆ 3-4 ಬಾರಿ. ಈ ಬಾರಿ ರಾಜನಿಗೆ ಇವನ ಮಾತು ಕಿವಿಗೆ ಬಿದ್ದಿದೆ. ಆದರೆ ನೇರವಾಗಿ ರಾಜ ಯಾರದು ಅಂತ ಕೇಳಲಿಲ್ಲ. ಪುನಃ ಪಕ್ಕದಲ್ಲಿ ಮಂತ್ರಿ ಇದ್ದ, ಮಂತ್ರಿಗೆ ಕೇಳ್ದ, ಯಾರೋ ರಾಜ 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 ಅಂತ ಹೇಳ್ತಿದ್ದಾರಲ್ಲ, ಯಾರು ನೋಡಪ್ಪ ಅಂತ ಹೇಳಿ. ಹಾಗೆ ಯಾವಾಗಲೂ ರಾಜರು ತಾವೇ ಡಿಸಿಷನ್ ತಗೊಳ್ಳೋದಿಲ್ಲವಂತೆ ನೇರವಾಗಿ, ಮತ್ತೊಬ್ಬರನ್ನ ಯಾರನ್ನಾರು ಕೇಳ್ತಾರಂತೆ, ಆಪ್ತರು ಅಂತಿರ್ತಾರೆ ಪಕ್ಕದಲ್ಲಿ. ಹಾಗೆ ಈ ಮಂತ್ರಿ ಇದ್ದ, ಆ ಮಂತ್ರಿನ ಕೇಳ್ತಾ ಇದ್ದಾರೆ, ಯಾರೋ ರಾಜ ರಾಜ ಅಂತಿದ್ದಾರೆ, ಯಾರು ನೋಡಪ್ಪ ಅಂತ ಹೇಳಿ. ಆ ಮಂತ್ರಿ ಹೇಳ್ದ, ನಿಮ್ಮನ್ನು ಭೇಟಿ ಮಾಡಲಿಕ್ಕೆ ಅಂತ ಪ್ರತಿನಿತ್ಯ ಬರ್ತಿದ್ನಲ್ಲ ಒಬ್ಬ ವ್ಯಕ್ತಿ, ಅವನು ಸತ್ತು 3 ದಿವಸ ಆಯಿತು, ಪ್ರೇತವಾಗಿ ಮರದ ಮೇಲೆ ಕೂತಿದ್ದಾನೆ, ಅವನು ಕರಿತಾ ಇದ್ದಾನೆ ಅಂತಂದ ಮಂತ್ರಿ.
ಹೇಳುವ ತಾತ್ಪರ್ಯ ಏನು ಅಂತಂದರೆ, ಹೀಗಾಗತ್ತೆ ನಮ್ಮ ಪರಿಸ್ಥಿತಿ. ಯಾವಾಗ ಗುರುಗಳನ್ನು, ಎಲ್ಲ ಪರಿವಾರ ದೇವತೆಗಳನ್ನು ನಾವು ಜೀವನದಲ್ಲಿ ನಿರ್ಲಕ್ಷ್ಯ ಮಾಡುತ್ತೇವೆ, ಭಗವಂತನ ಅನುಗ್ರಹ ಅನ್ನೋದು ಎಂದಿಗೂ ಕೂಡ ಸಾಧ್ಯವಾಗುವುದಿಲ್ಲ ನಮಗೆ ಅಂತ ಹೇಳ್ತಾರೆ. ಅದರಂತೆ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವನ್ನು ಪಡೆದರೆ ಮಾತ್ರ ನಾವು ಭಗವಂತನ ಅನುಗ್ರಹವನ್ನು ಪಡೀಲಿಕ್ಕೆ ಸಾಧ್ಯ. ಯಾಕೆ? ಹರಿಪಾದ ಕಂಜ ನಿಷೇವಣ ಲಬ್ಧ ಸಮಸ್ತ ಸಂಪತ್ತು. ಶ್ರೀ ವೇದವ್ಯಾಸದೇವರ, ಶ್ರೀಮದಾಚಾರ್ಯರ, ಟೀಕಾಕೃತ್ಪಾದರ ಎಲ್ಲ ಜ್ಞಾನಿಗಳ ಅನುಗ್ರಹವನ್ನು ಪಡೆದುಕೊಂಡಿರೋದ್ರಿಂದಲೇ ರಾಯರು ಇಷ್ಟು ಉತ್ತುಂಗವನ್ನು ತಾವು ಏರಿದ್ದಾರೆ ಅಂಥೇಳಿ ನಾವೆಲ್ಲ ಪರಿಭಾವಿಸಬೇಕು. ಅನೇಕ ಸಂದರ್ಭಗಳಲ್ಲಿ ರಾಯರು ತಮ್ಮ ಗ್ರಂಥಗಳಲ್ಲಿ ಎರಡು ತತ್ವ ವಿಚಾರವನ್ನು ಪ್ರಧಾನವಾಗಿ ಉಲ್ಲೇಖ ಮಾಡ್ತಾರೆ. ಒಂದು ಹರಿಸರ್ವೋತ್ತಮತ್ವ, ಇನ್ನೊಂದು ವಾಯುಜೀವೋತ್ತಮತ್ವ. ಇದೇ ಪ್ರಧಾನವಾದದ್ದು ಮತ್ತು ತಾರತಮ್ಯವನ್ನು ಅನೇಕ ಗ್ರಂಥಗಳಲ್ಲಿ ಏನು ಶ್ರೀಮದಾಚಾರ್ಯರು ಪ್ರತಿಪಾದನೆಯನ್ನು ಮಾಡಿದ್ದಾರೆ ಅದನ್ನು ಸಮರ್ಥವಾಗಿ ಎಲ್ಲ ಸಜ್ಜನರಿಗೆ ತಿಳಿಸುವಂತಹ ಕಾರ್ಯವನ್ನು ಮಾಡಿರುವಂಥವರು ರಾಘವೇಂದ್ರ ಸ್ವಾಮಿಗಳು. ಅದರಂತೆ ನಾವು ಜೀವನದಲ್ಲಿ ಅನೇಕ ಕಾರ್ಯಗಳನ್ನು ಮಾಡ್ತೇವೆ. ನಾವು ಹೇಳ್ತಾ ಇರ್ತೇವೆ, ಇಷ್ಟೆಲ್ಲ ಕಾರ್ಯಗಳನ್ನು ಮಾಡಿದ್ದೇವೆ, ಆದರೂ ಕೂಡ ಭಗವಂತನ ಅನುಗ್ರಹನೇ ನಮಗಾಗಲಿಲ್ವಲ್ಲ ಅಂಥೇಳಿ ಹೇಳುವರಿದ್ದಾರೆ. ಯಾಕೆ ಅಂದರೆ ನಾವು ಮಾಡುವಂತಹ ಕಾರ್ಯಗಳೇನಿದೆ ಆ ಕಾರ್ಯವು ಪರಿಪೂರ್ಣ ಆಗಬೇಕು ಅಂತಂದರೆ ನಾವು ಜೀವನದಲ್ಲಿ ಮೂರು ಸಕಾರಗಳನ್ನು ಅನುಸಂಧಾನ ಮಾಡಿಕೊಳ್ಬೇಕು ಅಂತ ಹೇಳ್ತಾರೆ. ಅದನ್ನು ರಾಯರು ಮಾಡಿಸಿ ತೋರಿಸಿದ್ದಾರೆ. ರಾಯರ ಈ ಮಹಿಮೆ ವೈಶಿಷ್ಟ್ಯ ಇದರಿಂದ ನಮಗೆ ಅರ್ಥವಾಗತ್ತೆ. ಮೂರು ಸಕಾರಗಳು ನಮ್ಮ ಜೀವನದಲ್ಲಿ ಅತ್ಯವಶ್ಯಕ ಅಂತ ಹೇಳ್ತಾರೆ ರಾಯರು. ಆ ಮೊದಲನೇ ಸಕಾರ ಯಾವುದು ಅಂತಂದರೆ, ನಾವೇನೇ ಕಾರ್ಯವನ್ನು ಮಾಡಿದರೂ ಕೂಡ ಭಗವಂತ ಮಾಡಿಸ್ತಾ ಇದ್ದಾನೆ ಅಂಥೇಳಿ ಪ್ರಾರಂಭದಲ್ಲಿ ಸಂಕಲ್ಪವನ್ನು ಮಾಡಬೇಕು. ಇದು ಮೊದಲನೇ ಸಕಾರ. ಆಚಾರ್ಯ ಮುಖೇನ ಕಾರಯಿಷ್ಯೇ, ದೊಡ್ಡವರನ್ನು ಕರೆಸಿ ಅವರ ಮುಖೇನ ಭಗವಂತ ಮಾಡಿಸ್ತಾ ಇದ್ದಾನೆ ಅಂಥೇಳಿ ಅನುಸಂಧಾನವನ್ನು ಮಾಡಿಕೊಳ್ಬೇಕು. ಅದು ಮೊದಲನೇ ಸಕಾರ, ಸಂಕಲ್ಪ ಅಂತ ಕರೆಸ್ಕೊಳ್ತಾರೆ. ಈಗ ಅನೇಕ ಸಂದರ್ಭದಲ್ಲಿ ಸಂಕಲ್ಪವನ್ನು ಮಾಡ್ತಾರೆ. ಹೋಮಾನು ಅಥವಾ ಇನ್ನೇನೋ ಮನೆಯಲ್ಲಿ ಕಾರ್ಯಕ್ರಮ ಮಾಡಿದಾಗ ಸಂಕಲ್ಪ ಮಾಡಿಸ್ತಾರೆ ಆಚಾರ ಮುಖೇನ. ಸಂಕಲ್ಪ ಮಾಡೋವರೆಗೂ ಕೂತಿರ್ತಾರೆ, ಆಮೇಲೆ ಆಚಾರ ಮಾಡಿಕೊಳ್ಳಿ ಅಂತ ಎದ್ದು ಹೊಟ್ಟೋಗ್ತಾರೆ. ಹೀಗೆಲ್ಲ ಮಾಡಬಾರದು ಅಂತ ಹೇಳ್ತಾರೆ. ಯಾಕೆ ಅಂದರೆ ಆ ಕಾರ್ಯ ಅದು ಯಜ್ಞ ಅಂಥೇಳಿ. ನಾವು ಪ್ರತಿನಿತ್ಯ ಜೀವನದಲ್ಲಿ 8 ರೀತಿಯಾದಂತಹ ಯಜ್ಞಗಳನ್ನು ಮಾಡ್ತೇವೆ ಅಂತ ಹೇಳ್ತೇವೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಸ್ಮೃತ್ಯರ್ಥ ಸಾಗರದಲ್ಲಿ ಛಲಾರಿ ಆಚಾರ್ಯರು ಹೇಳ್ತಾರೆ, ನಾವು ಪ್ರತಿನಿತ್ಯ 8 ರೀತಿಯಾದಂತಹ ಯಜ್ಞಗಳನ್ನು ಮಾಡ್ತೇವೆ ಅಂತ ಹೇಳಿ. ಹಾಗೆ ಒಂದು ಎಲ್ಲವೂ ಕೂಡ ಭಗವಂತನಿಗೆ ಅರ್ಪಿತ ಆಗಬೇಕು. ದಾಸರಂದರು, ಉಂಡು ಉಣಿಸಿದ್ದೆಲ್ಲ ನಿನ್ನ ಯಜ್ಞ ಎಂಬರೋ, ಬಂಡುಣಿಯಂದದಿ ನಿನ್ನ ನಾಮ ಅಮೃತವ ಸವಿವರೋ, ಜಗನ್ನಾಥ ವಿಠಲ ನಿನ್ನವರು ಏನು ಧನ್ಯರೋ, ರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ ಸಂಗ ಸುಖವಿತ್ತು ಕಾಯೋ ಕರುಣಾಸಾಗರ.
ಉಂಡು ಉಣಿಸಿದ್ದೆಲ್ಲ ನಿನ್ನ ಯಜ್ಞ ಎಂಬರು. ಈ ರೀತಿಯಾಗಿ ಅನುಸಂಧಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಆದ್ದರಿಂದ ಮೊದಲನೆಯದು ಸಂಕಲ್ಪ. ಸಂಕಲ್ಪ ಮಾಡಿ ಎದ್ದು ಹೋಗೋದಲ್ಲ, ಮಧ್ಯದಲ್ಲಿ ಆ ಕಾರ್ಯ ಆಗುವಾಗ ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಇದು ಎರಡನೆಯ ಸಕಾರ. ಆ ಸ್ಮರಣೆ ಮಾಡುವ ಜೊತೆಗೆ ಅಷ್ಟಕ್ಕೆ ನಿಲ್ಲುವಂಥದ್ದಲ್ಲ, ಆ ಕಾರ್ಯ ಮುಗಿಯುವವರೆಗೂ ಕೂಡ ಇದ್ದು ಅದನ್ನು ಭಗವಂತನಿಗೆ ಸಮರ್ಪಣೆ ಮಾಡೋದು ಪ್ರಧಾನವಾದದ್ದು. ಎರಡನ್ನು ಮಾಡ್ತೇವೆ, ಬಹಳಷ್ಟು ರೀತಿ ಸ್ವಲ್ಪ ಕಷ್ಟಪಟ್ಟರೂ ಕೂಡ ಸಂಕಲ್ಪವನ್ನೇ ಮಾಡ್ತೇವೆ. ಸ್ಮರಣೆಯನ್ನು ಭಗವಂತನ ಅನುಗ್ರಹ ಇದ್ದರೆ ಆಗತ್ತೆ. ಪ್ರಧಾನವಾಗಿ ಒಂದು ಕಾರ್ಯವನ್ನು ಬಿಟ್ಟು ಬಿಡುತ್ತೇವೆ, ಸಮರ್ಪಣೆಯನ್ನೇ ಮಾಡೋದಿಲ್ಲ. ಇದು ಪ್ರಧಾನವಾದದ್ದು ಅಂತ ಹೇಳ್ತಾರೆ. ಆದ್ದರಿಂದ ನಮ್ಮ ಜೀವನ ಸಾಕಾರವಾಗಬೇಕು ಅಂದರೆ ನಾವು ಮೂರು ಸಕಾರಗಳನ್ನು ಅನುಸಂಧಾನ ಮಾಡಿಕೊಳ್ಬೇಕು. ಯಾವುದೇ ಒಂದು ಕಾರ್ಯವನ್ನು ಮಾಡುವಾಗ ಪ್ರಾರಂಭದಲ್ಲಿ ಸಂಕಲ್ಪ, ಹಾಗೆ ಸ್ಮರಣೆ, ಕೊನೆಗೆ ಇದು ನಾಹಂಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮತ್ಕೃತ ಪೂಜಾ ತತ್ಪ್ರಸಾದೇನ ನಾನ್ಯಥಾ ಅಂಥೇಳಿ ಭಗವಂತನಿಗೆ ಅದನ್ನು ಸಮರ್ಪಣೆ ಮಾಡುವಂಥದ್ದು. ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರೋ ಮಹಾರಾಯ, ಎನ್ನ ಪುಣ್ಯಗಳಿಂದ ಈ ಪರಿ ಉಂಟೇನೋ ನಿನ್ನದೇ ಸಕಲ ಸಂಪತ್ತು ದೇವಾ, ನಿನ್ನದೇ ಸಕಲ ಸಂಪತ್ತು. ಭಗವಂತನಿಗೆ ಹೀಗೆ ಸಮರ್ಪಣೆ ಮಾಡಿದಾಗ ಅಕ್ಷಯ ಮಾಡಿಕೊಡ್ತಾನೆ ಭಗವಂತ. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸಮರ್ಪಿತಂ ಪ್ರಕ್ಷಯಂ ಯಾತಿ ದುಃಖಾನಿ ಯನ್ನಾಮತಃ ಅಕ್ಷರೋ ಯೋಜರಃ ಸರ್ವದೈವಾಮೃತಃ ಕುಕ್ಷಿಕಂ ಯಸ್ಯ ವಿಶ್ವಂ ಸದಾಚಾರಿಕಂ ಪ್ರಣಯಾಮೋ ವಾಸುದೇವಂ ದೇವತಾಮಂಡಲಾಖಂಡಮಂಡನಂ. ಭಗವಂತನಿಗೆ ಈ ರೀತಿಯಾಗಿ ಸಮರ್ಪಣೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಆದ್ದರಿಂದ ರಾಯರು ಇದನ್ನು ಮಾಡಿದ್ದಾರೆ. ಪ್ರಾರಂಭದಲ್ಲಿ ಪ್ರಾತಃ ಸಂಕಲ್ಪ ಗದ್ಯ ಅಂತ ಮಾಡಿದ್ದಾರೆ, ಅವರು ಸಂಕಲ್ಪವನ್ನು ಮಾಡಿದ್ದಾರೆ. ಹಾಗೆ ಸರ್ವಸಮರ್ಪಣ ಗದ್ಯ ಅಂತ ಮಾಡಿದ್ದಾರೆ. ತಾವು ಮಾಡಿದಂತಹ ಎಲ್ಲ ಕಾರ್ಯಗಳು ಕೂಡ ಭಗವಂತನಿಗೆ ನಿವೇದಿತ ಅಂಥೇಳಿ ಎರಡನ್ನು ಮಾಡಿದ್ದಾರೆ. ಗುರುಗಳು ಸ್ಮರಣೆಯನ್ನು ಮಾಡೇ ಇಲ್ವ ಅಂತ ಪ್ರಶ್ನೆ ಮಾಡೋ ಹಾಗಿಲ್ಲ. ಸ್ಮರಣೆಯನ್ನು ಯಾವಾಗಲೂ ಮಾಡ್ತಾನೇ ಇದ್ದಾರೆ. ಯಥಾಭಾವಂ ತಥೈವ ಭವತಿ ಅಂತ ಅನುಸಂಧಾನ ಮಾಡಿಕೊಳ್ಳೋದೇ ದೊಡ್ಡ ಸ್ಮರಣೆ. ಆದ್ದರಿಂದಾಗಿ ಸ್ಮರಣೆಯನ್ನು ಮಾಡಿಲ್ಲ, ಅದಕ್ಕೋಸ್ಕರವಾಗಿ ಪ್ರತ್ಯೇಕವಾಗಿ ಗುರುಗಳ ಅನುಸಂಧಾನ ಮಾಡಿಕೊಂಡಿಲ್ಲ ಅಂತ ಹೇಳಿ ಸಂಶಯಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಈ ರೀತಿಯಾಗಿ ಅನುಸಂಧಾನವನ್ನು ಮಾಡಿಕೊಂಡಿದ್ದಕ್ಕೆ ಭಗವಂತ ಪೂರ್ಣ ಅನುಗ್ರಹವನ್ನು ಮಾಡ್ದ ಅಂತ ಹೇಳ್ತಾ ಇದ್ದಾರೆ. ಅದರಂತೆ ಪ್ರಾತಃ ಸಂಕಲ್ಪ ಗದ್ಯ. ನಮಗೆ ಜೀವನದಲ್ಲಿ ಮೊದಲು ಎಚ್ಚರಿಕೆ ಇರಬೇಕು. ಯಾಕೆ ಅಂತಂದರೆ ನಾವೆಲ್ಲಿವರೆಗೂ ಕೂಡ ಜ್ಞಾನಯುತವಾಗಿ ಎಚ್ಚೆತ್ತುಕೊಳ್ತೇವೆ ಅಲ್ಲಿವರೆಗೂ ಜೀವನದಲ್ಲಿ ಸಾಧನೆ ಆಗಲ್ಲ ಅಂತಾರೆ ರಾಯರು. ಪ್ರಾತಃ ಅಂತಂದರೆ ಜಾಗರವಸ್ಥೆ ಅಂತ ಅರ್ಥ.
ನಾವು ಅನೇಕ ಬಾರಿ ಜೀವನದಲ್ಲಿ ಎಚ್ಚೆತ್ತುಕೊಂಡಿದ್ದೇವೆ ಅಂತ ಹೇಳ್ತೇವೆ, ಆದರೆ ನಿಜವಾಗ್ಲೂ ಮಲಗಿರ್ತೇವೆ. ಯಾಕೆ ಅಂದರೆ ಜಾಗರ ಅಂತಂದರೆ ಜ್ಞಾನದ ಪರಾಕಾಷ್ಠೆ, ಅಜ್ಞಾನ ಅಂದರೆ ನಿದ್ರಾ ಅಂತ ಅರ್ಥ. ಅನೇಕ ಸಂದರ್ಭದಲ್ಲಿ ನಾವು ಎಚ್ಚೆತ್ತುಕೊಂಡಿರ್ತೇವೆ, ಆದರೂ ಕೂಡ ಅಜ್ಞಾನಿಗಳಾಗಿದ್ದರೆ ಎಚ್ಚೆತ್ತರೂ ಕೂಡ ಉಪಯೋಗ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದರೆ ಶುಭೇನ ಕರ್ಮಣ ಸ್ವರ್ಗಂ ನಿರಯಂಚ ವಿಕರ್ಮಣ ಮಿಥ್ಯಾ ಜ್ಞಾನೇನ ಚ ತಮಃ ಜ್ಞಾನೇನೈವ ಪರಂಪದಂ, ಶ್ರೀಮದಾಚಾರ್ಯರ ಮಾತು. ಆದ್ದರಿಂದ ನಮ್ಮ ಕಾರ್ಯ ಸುಕರ್ಮ ಆಗಬೇಕು. ಸುಕರ್ಮ ಆಗಬೇಕು ಅಂದರೆ ಜ್ಞಾನಯುತವಾಗಬೇಕು. ಅದಕ್ಕೆ ಕರ್ಮಣ ಜ್ಞಾನ ಮಾತುನೋತಿ, ಒಳ್ಳೆಯ ಸತ್ಕರ್ಮವನ್ನು ಮಾಡೋದ್ರಿಂದಾಗಿ ಒಳ್ಳೆಯ ಸಜ್ಞಾನವನ್ನು ಭಗವಂತ ಕೊಡ್ತಾನೆ. ಅದರಿಂದ ತತ್ವಜ್ಞಾನ್ ಮುಕ್ತಿಭಾಜಃ ಸುಖಯಸಿ ಗುರೋ ಯೋಗ್ಯತಾ ತಾರತಮ್ಯಾತ್ ಆಧತ್ಸೆ. ತತ್ವಜ್ಞಾನ್ ಮುಕ್ತಿಭಾಜಃ, ಯಾರು ತತ್ವಜ್ಞಾನಿಗಳಾಗಿದ್ದಾರಲ್ಲ ಅವರು ಮಾತ್ರ ಮೋಕ್ಷಕ್ಕೆ ಭಾಜನರಾಗ್ತಾರೆ. ಆದ್ದರಿಂದ ನಾವು ಜೀವನದಲ್ಲಿ ಮೋಕ್ಷವನ್ನು ಸಂಪಾದನೆ ಮಾಡಬೇಕು ಅಂದರೆ ಪ್ರಧಾನವಾದದ್ದು ಬೇಕಾಗಿರೋದು ನಹಿ ಜ್ಞಾನೇನ ಸದೃಶಂ, ಜ್ಞಾನ ಇಲ್ಲದೆ ಮೋಕ್ಷವಿಲ್ಲ. ಆದ್ದರಿಂದ ಜ್ಞಾನಿಗಳಾಗಬೇಕು ಅಂತ ಹೇಳ್ತಾರೆ. ಜ್ಞಾನಿಗಳಾಗಬೇಕು ಅಂದರೆ ಏನು ಮಾಡಬೇಕು? ಜ್ಞಾನಿಗಳಾಗಬೇಕು ಅಂದರೆ ಮೊದಲು ಎಚ್ಚೆತ್ತುಕೊಳ್ಬೇಕು ಅಂತ. ಎದ್ದೇ ಇದ್ದೀವಲ್ಲ ಆಚಾರ್ಯ ಅಂತಂದರೆ ಆ ರೀತಿಯಾಗಿ ಎಚ್ಚೆತ್ತುಕೊಳ್ಳೋದಲ್ಲ, ಜ್ಞಾನಯುತವಾಗಿ ಎಚ್ಚೆತ್ತುಕೊಳ್ಬೇಕು ಅಂತ. ಅದಕ್ಕೋಸ್ಕರ ಅಂದರು ವಿಜಯದಾಸರನ್ನ ಸ್ತೋತ್ರ ಮಾಡುವಾಗ, ಉದಯ ಕಾಲದಿ ಈ ಪದವ ಪಠಿಸಲು ಮದಡನಾದರೂ ಜ್ಞಾನ ಉದಯವಾಹುದು. ಅದೇನು ಉದಯ ಕಾಲದಿ ಈ ಪದವ ಪಠಿಸಲು ಅಂತಿದ್ದಾರಲ್ಲ, ಹಾಗಾದರೆ ಬೆಳಗ್ಗೆ ಮಾತ್ರ ಹೇಳಬೇಕಾ ಅಂತ ಸಂದೇಹ ಬರುತ್ತೆ. ಉದಯ ಕಾಲ ಅಂದರೆ ಯಾವಾಗ ನಾವು ಎಚ್ಚೆತ್ತುಕೊಳ್ತೇವಲ್ಲ ಅದೇ ಉದಯ ಕಾಲ ಅಂತ ಹೇಳಿ. ಆದ್ದರಿಂದ ಇಲ್ಲಿ ಪ್ರಾತಃ ಸಂಕಲ್ಪ ಅಂತಂದರೆ ಪ್ರಾತಃ ಅಂದರೆ ಜಾಗರವಸ್ಥೆ, ಯಾವಾಗ ನಾವು ಎಚ್ಚೆತ್ತುಕೊಳ್ತಲ್ಲ ಅದು ಅಂತ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇಷ್ಟು ಹೇಳಿದ್ರೆ ನಮಗೆ ಅರ್ಥ ಆಗೋದಿಲ್ಲ. ವಿಜಯದಾಸರ ಮಾತಲ್ಲಿ ಕೇಳಬೇಕು. ಎಚ್ಚೆತ್ತು ಇರು ಕಂಡ್ಯ ಮನವೇ, ನಮ್ಮ ಅಚ್ಯುತಾನಂಘ್ರಿಯ ನೆನೆ ಕಂಡ್ಯ ಮನವೇ, ಎಚ್ಚೆತ್ತು ಇರು ಕಂಡ್ಯ ಮನವೇ. ಯಾವ ರೀತಿಯಾಗಿ ಎಚ್ಚೆತ್ತುಕೊಳ್ಳೋದು ಅಂತ ಹೇಳ್ತಾರೆ. ನರಜನ್ಮ ಬರುವುದೇ ಕಷ್ಟ, ಅದನ್ನು ಅರಿತು ನೋಡಲು ವಿಪ್ರತ್ವವೂ ಶ್ರೇಷ್ಠ. ಯಾವುದೋ ಮಾತನಾಡಿದ್ದಾರೆ.